ವಕ್ಫ್ ಬೋರ್ಡ್ ಹಣ ದುರ್ಬಳಕೆ, ಕಳಪೆ ಕಾಂಕ್ರೀಟ್ ರಸ್ತೆ ಕಾಮಗಾರಿ, ಮುಸ್ಲಿಂ ಮುಖಂಡರಿಂದ ಆಕ್ರೋಶ. ವಕ್ಫ್ ಬೋರ್ಡ್ ಹಣ ದುರ್ಬಳಕೆ ಮಾಡಿಕೊಂಡು ಕಳಪೆ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಆರಂಭಿಸಿದ ಹಿನ್ನೆಲೆ ಮುಸ್ಲಿಂ ಮುಖಂಡರು ತಿರುಗಿ ಬಿದ್ದಂತ ಘಟನೆಯೊಂದು ಎಚ್ಡಿ ಕೋಟೆ ಪಟ್ಟಣದ 1ನೇ ವಾರ್ಡಿನ ಶಿವಾಜಿ ರಸ್ತೆಯಲ್ಲಿ ನಡೆದಿದೆ. ಕಾಮಗಾರಿಯನ್ನ ಸ್ಥಗಿತಗೊಳಿಸಿದ ಮುಖಂಡರು ಪುರಸಭೆಯ ಅಧಿಕಾರಿಗಳು ಹಾಗೂ ವಕ್ಫ್ ಬೋರ್ಡ್ ಮುಖ್ಯಸ್ಥರ ವಿರುದ್ಧ ಕಿಡಿಕಾರಿದ್ದಾರೆ. ಕಾಂಕ್ರೀಟ್ ರಸ್ತೆ ನಿರ್ಮಾಣದ ಕಾಮಗಾರಿ ನಿಲ್ಲಿಸಿ ಕಾಂಕ್ರೀಟ್ ಅನ್ನು ತೆಗೆಸಿದ್ದಾರೆ. ವಕ್ಫ್ ಬೋರ್ಡ್ ಆಸ್ತಿ ಅಭಿವೃದ್ಧಿಗೆ ಮಾತ್ರ ಹಣ ಬಳಕೆ ಮಾಡಬೇಕಿದ್ದು, ರಸ್ತೆ ಅಭಿವೃದ್ಧಿಗೆ ಹಣ ಬಳಸುವಂತಿಲ್ಲ ಅಂತ ಆರೋಪಿಸಿದ್ರು. ಕೇವಲ ಒಂದು ರಸ್ತೆಗೆ ನಿಯಮ ಸಡಿಲಿಸಿದ ಬಗ್ಗೆ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರಲ್ಲದೆ ಇಡೀ ಪಟ್ಟಣಕ್ಕೆ ಹಣ ಬಳಸುವಂತೆ ಸಲಹೆಯನ್ನ ನೀಡಿದ್ದಾರೆ. ಕಾಂಕ್ರೀಟ್ ಹಾಕುವ ಮುನ್ನ ಇಡೀ ರಸ್ತೆಗೆ ಕಬ್ಬಿಣದ ಅಳವಡಿಸದೆ, ನಿಯಮದಂತೆ ಗುಣಮಟ್ಟದ ಸಿಮೆಂಟ್ ಮಿಶ್ರಣ ಮಾಡದೆ ಕಾಂಕ್ರೀಟ್ ಅನ್ನ ಸುರಿದಿದ್ದಾರೆ ಅಂತ ಆರೋಪಿಸಿದ್ರು. 50 ಲಕ್ಷ ಅಂದಾಜು ವೆಚ್ಚದ ಕಾಮಗಾರಿ ಈಗ ಕಳಪೆ ಅಂತ ದೂರಿದ್ದಾರೆ. ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಪುರಸಭೆಯ ಇಂಜಿನಿಯರ್ ಇಲ್ಲ, ಗುತ್ತಿಗೆದಾರನು ಇಲ್ಲದೆ ಕೂಲಿ ಕಾರ್ಮಿಕರು ಮಾತ್ರ ಇದ್ದಾರೆ. ಕಳಪೆ ಕಾಮಗಾರಿ ಪರಿಶೀಲಿಸುವಂತೆ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದರೂ ಕೂಡ ಅವರು ಸ್ಥಳಕ್ಕೆ ಆಗಮಿಸಿಲ್ಲ. ಗ್ರಾಮಸ್ಥರು ಕಾರ್ಮಿಕರ ನಡುವೆ ಮಾತಿನ ಚಕಮಕಿ ನಡೆದ ಬಳಿಕ ಕೂಲಿ ಕಾರ್ಮಿಕರೇ ಕಾಂಕ್ರೀಟ್ ಅನ್ನ ತೆರವುಗೊಳಿಸಿದ್ದಾರೆ.
हक बात बोलना है, पीछे हटना नहीं बा।
ಒಂದ್ಸರಿ ಹಿಂಗ್ ಮಾಡಿದ್ರೆ ಎಲ್ಲಾ ಕಡೆನೂ ಕೆಲಸ ಊರು ಬರ್ತದೆ ಅವ್ರಿಗೀಗ.
ಇಲ್ಲಪ್ಪ, ವಕ್ಫ್ ಬೋರ್ಡ್ ದುಡ್ಡು ಈಗ ಯಾಕಪ್ಪ? ತಾರ್ಕ ಇದೆ, ಪುರಸಭೆ ಅವರು ಇದ್ದಾರೆ, ಪುರಸಭೆ.
ಹೇಳ್ಬಿಟ್ಟು ಹೇಳಿ.
ಇದು ತಾರ್ಕ ರಸ್ತೆ, ಇದು ತಾರ್ಕಕ್ಕೆ ಸಂಬಂಧಪಟ್ಟ ರಸ್ತೆ. ನನಗೆ ಮಾಹಿತಿ ಪ್ರಕಾರ ಎಸ್ಟಿಮೇಟು ಅಪ್ರೂವಲ್ ಮಾಡಿರೋದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಹಣ. ವಕ್ಫ್ ಬೋರ್ಡು ನಮ್ಮ ಮೈಸೂರು ಡಿಸ್ಟ್ರಿಕ್ಟ್ ವಕ್ಫ್ ಕಮಿಟಿಯಿಂದ ಪ್ರಾಪರ್ಟಿನ ದುಡ್ಡನ್ನ ರಿಲೀಸ್ ಮಾಡಿದ್ದಾರೆ. ಸುಮಾರು ಅಂದಾಜು 3 ಕೋಟಿ ರೂಪಾಯಿ.
ಎಷ್ಟು ಅಮೌಂಟ್?
ಒಟ್ಟು ಟೋಟಲ್ 3 ಕೋಟಿ ರೂಪಾಯಿ ಎಸ್ಟಿಮೇಟು. ಎಸ್ಟಿಮೇಟ್ ಪೂರ್ತಿ ಟೋಟಲ್ 3 ಕೋಟಿ ರೂಪಾಯಿ ಇದು. ಈ ರಸ್ತೆಗೆ ಕಾಮಗಾರಿಗೆ 50 ಲಕ್ಷ ರೂಪಾಯಿ. ಈ 50 ಲಕ್ಷ ರೂಪಾಯಿಲಿ ಕಾಮಗಾರಿ ಇದ್ರೆ ಈ ಕಾಮಗಾರಿ ಪ್ರಾರಂಭ ಮಾಡುವಾಗ ಮೇಲ್ಗಡೆ ಇರೋ ಆಸ್ಪೆಟಿಂಗ್ ಹಾಕಿರೋ ಸಿಲ್ಟ್ ಮಾತ್ರ ತೆಗ್ದಿದ್ದಾರೆ. ಜಲ್ಲಿ ಹೇಗಿತ್ತು ಹಳೆ ಜಲ್ಲಿ ಅದೇ ಇದೆ. ಅದರ ಮೇಲೆ ಸ್ವಲ್ಪ ಜಲ್ಲಿ ಹಾಕಿ ರೋಲರ್ ಮಾಡಿ ಈಗ ಕಾಂಕ್ರೀಟ್ ಹಾಕ್ತಾರೆ. ಮ್ಯಾಟ್ ವಿಥೌಟ್ ಮ್ಯಾಟ್, ಕಬ್ಬಣ ಕಡ್ದೇನೆ ಕಾಂಕ್ರೀಟ್ ಹಾಕ್ತಾರೆ. ಆ ಕಾಂಕ್ರೀಟ್ಗೆ ಸಿಮೆಂಟ್ ಎಷ್ಟು ಹಾಕಿದ್ದಾರೆ, ಜಲ್ಲಿ ಎಷ್ಟು ಹಾಕಿದ್ದಾರೆ, ಮರಳು ಎಷ್ಟು ಹಾಕಿದ್ದಾರೆ, ಅದು ಕರೆಕ್ಟ್ ಆಗಿ ಮಾಹಿತಿ ಇಲ್ಲ. ಇಂಜಿನಿಯರ್ ಸ್ಪಾಟ್ ನಲ್ಲಿ ಇಲ್ಲ ಕೆಲಸ ಮಾಡೋರು. ಇದು ಪುರಸಭೆ ವ್ಯಾಪ್ತಿಗೆ ಬರೋದ್ರಿಂದ ಪುರಸಭೆ ಗಮನಕ್ಕೂ ಬರದೇನೆ ವಾರ್ಡ್ ನಂಬರ್ ಎರಡನೇದು, ವಾರ್ಡ್ ನಂಬರ್ ಸರೋಜಮ್ಮ 2ನೇ ನಂಬರ್ ವಾರ್ಡ್ನ ಅಭ್ಯರ್ಥಿ, ಅವ್ರ ಗಮನಕ್ಕೂ ಬರದೇನೆ ಇಂಥ ಕಾಮಗಾರಿಯನ್ನ ಕೈ ಎತ್ಕೊಂಡಿರೋದು ಇದು ಅಕ್ರಮ. ವಕ್ಫ್ ಬೋರ್ಡ್ ಪ್ರಾಪರ್ಟಿಯ ಹಣನ ವಕ್ಫ್ ಬೋರ್ಡ್ ಸಮಿತಿಯೇ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟ ಜಾಗದಲ್ಲೇ ಮಾತ್ರ ಆಗ್ಬೇಕೇ ಹೊರತು ಇಲ್ಲಿ ಯಾವುದೇ ಕಾರಣಕ್ಕೂ ಮಾಡಕ್ ಬರೋದಿಲ್ಲ. ಇಲ್ಲ ತಾರ್ಕಾದಿಂದ ಈ ಕೆಲಸ ರಸ್ತೆನ ಮಾಡಬಹುದು, ಇಲ್ಲ ಪುರಸಭೆಯಿಂದ ಈ ರಸ್ತೆಯನ್ನ ಮಾಡಬಹುದು. ಇಲ್ಲಿ ವಕ್ಫ್ ಬೋರ್ಡ್ ಹಣ ಹಾಕುವಂತ ಅವಶ್ಯಕತೆ ಇಲ್ಲ. ವಕ್ಫ್ ಬೋರ್ಡ್ ಹಣನ ನಮ್ಮ ಖಬರಸ್ಥಾನಲ್ಲಿ ಇರ್ತಕ್ಕಂಥ ಕೆಲಸ ಕಾಮಗಾರಿಗೆ ಉಪಯೋಗಿಸ್ಕೊಳ್ಳೋಕೆ ಬೇಕಾದಷ್ಟು ಅಲ್ಲಿ ಕಾಮಗಾರಿಗಳಿದೆ. ಹಾಗಾಗಿ ಈ ಕೆಲಸನ ನಾವು ತಡೆ ಹಿಡಿದಿದ್ದೀವಿ, ಈ ನಮ್ಮ ಮುಸ್ಲಿಂ ಸಮುದಾಯದ ಹಣನ ರಸ್ತೆಗಳಿಗೆ. ಹಾಗಾದ್ರೆ ಇವರು ಇಲ್ಲಿ ಏನು ವಾರ್ಡ್ ನಂಬರ್ 1ನೇ ವಾರ್ಡ್ ನಂಬರ್ ಆಸಿಫ್ ಏನು ಎಸ್ಟಿಮೇಟ್ ಪಾಸ್ ಮಾಡ್ಕೊಂಡ್ ಬಂದಿದ್ದಾರೆ, ಇಲ್ಲಿ ರಸ್ತೆ ಮಾಡ್ತಾ ಇದ್ರೆ, ಹಾಗಾದ್ರೆ ವಕ್ಫ್ ಬೋರ್ಡ್ ಇಂದ ಇಡೀ ಟೌನ್ಗೆ ಎಷ್ಟು ಬೇಕು ರಸ್ತೆಗಳಿಗೆ ಎಸ್ಟಿಮೇಟ್ ಮಾಡಿ ಹಣ ಮಂಜೂರು ಮಾಡಿ ಇಡೀ ಟೌನ್ಗೆ ಮಾಡಲಿ. ವಕ್ಫ್ ಬೋರ್ಡ್ನವರು ಇಡೀ ಟೌನ್ಗೆ ಹಣ ಕೊಡ್ತೀನಾದ್ರೆ ಕೊಡ್ಲಿ, ಕೊಟ್ಟು ಎಲ್ಲ ಇಲ್ಲ. ನಮಗೂ ಕೇಳಿ ನೀವು ಮ್ಯಾಟ್ ಹಾಕಿ ಎಸ್ಟಿಮೇಟ್ ಪಾಸ್ ಮಾಡಬೇಕಂತ. ಜೊತೆಗೆ ಈ ದುಡ್ಡು ಇಲ್ಲಿ ಹಾಕೋಕ್ ಬರಲ್ಲ. ವಕ್ಫ್ ಬೋರ್ಡ್ ಪ್ರಾಪರ್ಟಿ, ವಕ್ಫ್ ಬೋರ್ಡ್ ದುಡ್ಡು ಇದು. ತಾರ್ಕಾ ರಸ್ತೆ ತಾರ್ಕಾದವ್ರು ಮಾಡ್ಕೋತಾರೆ, ಇಲ್ಲ ಪುರಸಭೆಯವರು ಮಾಡ್ಕೋತಾರೆ.
ಒಂದು ನಿಮಿಷ ರೀ. ಅಷ್ಟೇ. ಇರಲ್ಲ, ಇರ್ಬೇಕಲ್ಲ. ಎತ್ಕೊ ಬರ್ತಾನೆ ನೋಡು, ಬರ್ತಾನೆ ನೋಡಿ, ಎತ್ಕೊ. ಹೋಗಮ್ಮ, ಹೋಗ, ಅಲ್ಲೋಗಮ್ಮ ಮಾಮ.
वो सब भी और झाड़ को करना सो वो थोड़ा।